ಇಲ್ಲಿ ಚಿರತೆ ಬಂದಿತ್ತಂತೆ. ಇಲ್ಲಿ ಚಿರತೆ ಬಂದಿದ್ದ ಕಾರಣ ಇಲ್ಲಿ ಚಿರತೆ ಬೋನ್ ಹಾಕಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಚಿರತೆ ಬೋನ್ ಹಾಕಿದ್ದಾರೆ. ಮತ್ತೆ ಇದು ಈ ಜಾಗ ಹೊರಗಳ್ಳಿ ಮತ್ತೆ ಸೊಳ್ಳೆಪುರ ಸೆಂಟ್ರ್ ಜಾಗ. ಇಲ್ಲಿ ಕೆರೆ, ಇದು ಹೊಸಕೆರೆ ಹಳ್ಳ ಅಂತ ಹೊಸದಾಗಿ ಇದ್ ಮಾಡಿದ್ರಿಂದ ಹೊಸಕೆರೆ ಹಳ್ಳ ಅಂತ ಇಕ್ಕಿದ್ದಾರೆ. ಇಲ್ಲಿ ನೋಡಿ ಬೇಕಾರೆ. ನಂತರ ಇಲ್ಲಿ ನಮ್ಮ ಈ ಹುಡುಗ ಮತ್ತೆ ಆ ಹುಡುಗರು ಅಲ್ಲಿ ಇದ್ ಮಾಡ್ತಿದ್ದಾರೆ. ಆದ್ರಿಂದ ಇಲ್ಲಿ ನಾನು ಇಲ್ಲಿ ವಿಡಿಯೋ ಮಾಡಕ್ ಬಂದಿದ್ದೀನಿ. ನೋಡಿ ಅಲ್ಲಿ, ಬನ್ನಿ ಹೋಗೋಣ. ಇಲ್ಲಿ ನೀವೇ ಬೋನ್ ಇಟ್ಟಿದ್ದಾರೆ ಅಲ್ಲಿ, ಬೋನು ಚಿರತೆ ಹಿಡಿಯಕ್ ಬೋನು. ಆದ್ರೆ ಚಿರತೆ ಬೋನ್ ಒಳಕ್ಕೆ ಅವರು ಏನ್ ಯಾವ್ದೊಂದು ಪ್ರಾಣಿ ಹಾಕಿಲ್ಲ. ಇದು ಸುಮಾರು ಬೋನ್ ಇಟ್ಟು ಒಂದ್ ವಾರ ಆಯ್ತು. ಆದ್ರೆ ಒಂದು ಚಿರತೆನೂ ಸಿಗಾಕಲಿಲ್ಲ. ಆದ್ರೆ ನಮ್ಮೂರಲ್ಲಿ ಸುಮಾರು ಜನ ಬೇರೆಯವರು ಅವರೆಲ್ಲ ಚಿರತೆನ ನೋಡಿದವರು ವಿಡಿಯೋ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಅಲ್ಲಿ ಬೋನ್ ಇಲ್ಲಿ ಬರುತ್ತೆ. ಹ್ಮ್ ಸರ್. ಯಾವ್ದಾದ್ರು ಸತ್ತೋಗಿರೋ ಪ್ರಾಣಿನೋ ಅಥವಾ ಯಾವ್ದಾದ್ರು ಒಂದು ಮಾಂಸದ ವಾಸನೆ ಒಡೆಯೋ ರೀತಿ ಇಲ್ಲಿ ಇಲ್ಲಿ ನೋಡ್ಬೋದು.
ನೋಡಿ ಅಲ್ಲಿ ಬೋನೊಳಕ್ಕೆ ಹಾಕ್ಬೇಕಾಗಿತ್ತು, ಬೋನೊಳಕ್ಕೆ ಏನು ಹಾಕಿಲ್ಲ ಅವರು. ಅದೇ ಇದೆಲ್ಲ ಫುಲ್ಲು ಸ್ಮಶಾನ, ನಮ್ಮೂರು ಸ್ಮಶಾನ ನೋಡಿ. ಇದೆಲ್ಲ ಸ್ಮಶಾನ, ಫುಲ್ಲು ಸ್ಮಶಾನ ಕಾಡು. ಇದೆಲ್ಲ ಫುಲ್ ನೀಲಗಿರಿ ಮರ, ಗೌರ್ಮೆಂಟ್ ಪ್ರಾಪರ್ಟಿ ಅದೆಲ್ಲ. ಅದೇ ಫುಲ್ಲು ಗೌರ್ಮೆಂಟ್ ಪ್ರಾಪರ್ಟಿ. ಇಲ್ಲಿ ಚಿರತೆ ಹಿಡಿಯೋಕ್ಕೋಸ್ಕರ ಬೋನ್ ಹಾಕಿದ್ದಾರೆ.
ಯಾವ್ದಾದ್ರು ಸತ್ತೋಗಿರೋ ನೋಡಿ ಇಲ್ಲಿ, ನೋಡಿ ಯಾವ್ದು ಇಲ್ಲ, ಈ ಖಾಲಿ ರೋಡು ಎಲ್ಲ ಚಿರತೆ ಬೋನ್ ಮಡಗಿರ್ ಕಲ್ಲು ಎತ್ತಿಕೊಂಡಿದ್ದಾರೆ. ಅಲ್ಲಿ ನೋಡಿ ಖಾಲಿ ಬೋನು. ಇಲ್ಲಿ ನೋಡಿ, ಇಲ್ಲಿ ಚಿರತೆ ಇತ್ತಂತೆ. ಬನ್ನಿ ತೋರಿಸ್ತೀನಿ. ಅಲ್ಲಿ ಅಲ್ಲಿ ಕಾಣಿಸ್ತೈತಲ್ಲ ಕಾಡು, ಕಾಡೊಳಗೆ ಮಧ್ಯದಲ್ಲಿ ಅಲ್ಲಿ ಝೂಮ್ ಮಾಡಿ ತೋರಿಸು. ಅಲ್ಲಿ ಅಲ್ಲಿ ಚಿರತೆ ಇತ್ತಂತೆ ನೋಡಿ. ಈ ರೀತಿ ಚಿರತೆ ಹಿಡಿಯಕ್ಕೆಲ್ಲ ಬೋನ್ ಮಡಗಿದ್ದಾರೆ. ಇಲ್ಲಿ MMG ಬಂದು ಇಲ್ಲಿ ಕಸ ಪಸ ಎಲ್ಲ ಹಾಕಿದ್ದಾರೆ ಚಿರತೆಗೆ, ನಾರ್ಮಲ್ ಆಗಿ ಕಾಣಿಸ್ತೀನಿ ನೋಡಿ. ನಮ್ಮೂರಲ್ಲಿ ಇದು ವರ್ಗಳಿ ಮತ್ತೆ ಸೊಳ್ಳೆಪುರ ಹೋಗೋ ರೋಡು. ವರ್ಗಳಿ ಸೊಳ್ಳೆಪುರ ಇಲ್ಲಿ ಹೊಸಕೆರೆ ಎಲ್ಲ ಅವಾಗಲೇ ತೋರಿಸ್ನಲ್ಲ, ಅಲ್ಲಿಗೆ ಹೋಗೋ ರೋಡು. ಅಲ್ಲಿಂದ ಇಲ್ಲಿ ಆಪೋಸಿಟ್ ಅಲ್ಲಿ ಅವಾಗ್ಲೇ ತೋರಿಸ್ನಲ್ಲ ಅದು ಇಲ್ಲಿ ಅವಾಗ ನಾ ಅಲ್ಲಿಂದ ವಿಡಿಯೋ ಮಾಡಿದ್ದದ್ದು. ಅದೇ ಅಲ್ಲಿ ಪಕ್ಕದಲ್ಲಿ ಇತ್ತಲ್ಲ ಅದು ನೋಡಿ.
ನಾನು ವಿಡಿಯೋ
ಇಲ್ಲಿ ನೋಡಿ, ಇಲ್ಲೆಲ್ಲ ಸುಮಾರು ಸಂಜೆ ಟೈಮಲ್ಲಿ ಹಾಲು ಕರಿ ಟೈಮಲ್ಲಿ ಇಲ್ಲಿ ಅಕ್ಕಪಕ್ಕ ಮನೆ ಸೈಡು ಚಿರತೆಗಳು ಬರ್ತಿದ್ವಂತೆ. ಅದಕ್ಕೋಸ್ಕರ ಅವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದರು. ಅವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸರು ತಂದು ಇಲ್ಲಿ ಬೋನ್ ಹಾಕಿದ್ದಾರೆ ಚಿರತೆಗೋಸ್ಕರ ಇಲ್ಲಿ. ಆದರೆ ಬೋನ್ ಹಾಕಿದ್ರು ಸಹ ಒಳಗೆ ಯಾವುದೇ ಮೇಕೆ, ಕುರಿ, ಆಡು ಏನು ಕಟ್ಟಾಕಿಲ್ಲ. ಆದರೆ ಹೆಂಗೆ ಬಂದು ಸಿಗಾಕುತ್ತೆ ಅಂತ ನಂಗೆ ಗೊತ್ತಿಲ್ಲ. ಆದರೆ ಪೊಲೀಸ್ನವ್ರು ಈ ರೀತಿ ಹಾಕಿದ್ದಾರೆ.
ನಾನು ವಿಡಿಯೋ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ಅಕಸ್ಮಾತ್ ನನ್ನಿಂದ ಏನಾರು ತಪ್ಪಾಗಿದೆ, ನಾನು ಯಾರಿಗಾರು ಏನಾರು ಅಂದಿದ್ದೆ, ಅಕಸ್ಮಾತ್ ನಿಮ್ಗೇನಾದ್ರು ನನ್ನಿಂದ ಬೇಸರವಾಗಿದ್ರೆ ಮಾತಿಂದ ದಯವಿಟ್ಟು ನಂಗೆ ಕ್ಷಮಿಸಿ. ನಾನು ತಿಳಿದ ಮಟ್ಟಿಗೆ ಅಲ್ಪ ವಿದ್ಯೆಯಿಂದ ನಿಮಗೆ ಈ ಇನ್ನಷ್ಟು ವಿಷಯನ ತಿಳಿಸುವಂಗೆ ನನಗೆ ನೀವು ಉತ್ತೇಜನ ಕೊಡಿ. ಎಲ್ಲರಿಗೂ ನಮಸ್ಕಾರ.